ನಮಸ್ಕಾರ ಸ್ವಾಮಿಗಳೇ. ರಿಷಿಕೇಶ್ ರೈಲ್ವೆ ಸ್ಟೇಷನ್ ಆಯ್ತಾ. ಸೊ ಇಲ್ಲಿಂದ ಹೊರಟಿದ್ದೀನಿ ರಿಷಿಕೇಶಿಂದ. ರಾಬರ್ಸ್ ಕೇವ್ ಆಯ್ತಾ, ಎಕ್ಸ್ಪ್ಲೋರ್ ಮಾಡೋಣ ರಾಬರ್ ಕೇವ್. ಸ್ವಾಮಿ ಇದು ಇದೇ ರಾಬರ್ಸ್ ಕೇವ್. ಇಲ್ಲಿ ಬಂದು ಕಳ್ಳರು ಬಚ್ಚಿಕೊಂತ ಇದೆ ಜಾಗ ಅಂತ ಇದು.
Where you from, bro?
Bangalore bro, Bangalore. ಇಲ್ಲಿ ನಿಂತಿದ್ದೀನಿ ನಾನು ಇವಾಗ. ಸೊ ನೋಡ್ರಿ,
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಓ ಏನ್ ಗುರು ಇದು, ಮಸ್ತಾಗಿದೆ ಗುರು ಸ್ಪಾಟ್ ಮಾತ್ರ, ಸರಿಯಾದ ಸ್ಪಾಟ್ ಹೈಕಿಂಗ್. ಒಳಗಡೆ ಕೇವ್ಗಳೆಲ್ಲ ನೋಡ್ರಿ. ಒಬ್ಬ ಡೂಡ್ ಹೋಗ್ತಾವನಲ್ಲಿ. ಹೆಂಗಿದೆ ಎಲ್ಲ ನುಕ್ಕೊಂಡು ಬರ್ತಾವ್ರ ನೋಡ್ರಿ ಇಲ್ಲಿಂದ. ಫುಲ್ಲು ಗುಹೆನೆ. ಅಲ್ಲೆಲ್ಲ ಒಂದ್ ಕಡೆ ನೀರ್ ಫ್ಲೋ ಆಗ್ತೈತೆ. ಕತ್ಲು, ನಿಮ್ಗೆ ಇಲ್ಲೇನು ಕಾಣಿಸಲ್ಲ, ಈ ಕಡೆ ತಿರ್ಗಿಸಿದ್ರೇನೆ ಕಾಣಿಸೋದು. ಇನ್ನು ಇಲ್ಲಿ ನೋಡ್ರಿ ಹೆಂಗಿದೆ ಇದು, ಲೈಟ್ ಹಾಕಿ ತೋರಿಸ್ತೀನಿ. ಇಲ್ಲಿ ನೋಡ್ರ ಕಾಣಿಸ್ತೈತಾ? ಇದೆಲ್ಲ ಗುಹೆನೆ. ಹಿಂಗೆ ಬಕ್ಕೊಂಡೇ ಹೋಗ್ಬೇಕು ನೋಡ್ರಿ, ಹಿಂಗೆ ಬಕ್ಕೊಂಡು ಹೋಗ್ಬೇಕು.
ಏನೋ ಏನೋ ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟೇನೋ.
ಕಾಣಿಸ್ತೈತಾ ಕಲ್ಲು?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇಲ್ಲಿ
ये भैया
ಯಾರು ಹೆವಿ ಗೋಲ್ಡ್ ಕೊಟ್ಕೊಂಡ್ ಬರ್ತಾವ್ರೆ.
हमारे भैया को सब्सक्राइब करो, फॉलो करो। ये छोटी सी कैंटीन है।
ಓ, ಇದು ಯಾವ್ದು ಕ್ಲೋಸ್ಡ್ ಇದು ಅನ್ಸುತ್ತೆ, ಅದಕ್ಕೆ ಇದು ಹೊಡೆದಾಕಿ ಹೆಂಗೋ ಮಾಡಿದ್ದಾರೆ. ಮೋಸ್ಟ್ಲಿ ಇಲ್ಲಿಂದಾನೇ ಆ ನೀರು ಹೋಗ್ತಾರೆ ಅಲ್ಲಿ. ಕ್ಯಾಂಟೀನು, ಇನ್ನೂ ಕ್ಯಾಂಟೀನ್ಗಳಿದಾವೆ ಈ ತರ, ಅಲ್ಲಲ್ಲಿ ಶೆಡ್ಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೆಂಗಿದೆ ಈ ಹುಡುಗಿಯರಂತೂ ಕೋತ್ಗಳು ಎಲ್ಲೆಲ್ಲ ಹೋಗಿ ಮಸ್ತಾಗಿ ಅಡ್ಡಗಳು ಹಿಡಿತಾ ಇದಾವೆ. ಹಿಂಗೆ ದಾರಿ ಇರೋದು ನೋಡ್ರಿ. ಹೆಂಗೆ ಇನ್ನೊಂದು ಗುಹೆಗೆ ಬಂದೆ. ಈ ತರ ತುಂಬಾ ಗುಹೆಗಳಿದೆ.
ಗುಸ್ಸ ಗುಸ್ಸ ಅಲ್ಲಿ ನೋಡ್ರಿ, ಮೇಲೆ ಎಕ್ತೀನಂತ ಹೋಗ್ತಾವನೆ. Heavy risk. ಚಿಕ್ಕ ಚಿಕ್ಕ ಹುಡುಗರು ನೋಡಿದ್ರೆ ಹೆಂಗ್ ಆಟ ಆಡ್ತಾರೆ. ಇವಾಗ ಬಂದಿದ್ದ ದಾರಿ ಇಲ್ಲಿಂದ, ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅಂತ.
ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ಬಂದ್ರೆ ನೀವು ಹಸು ಬಿಡ್ಬೇಕು, ಹಸುವಲ್ಲಿ ನರಳಿದ್ರು you don't care.
ಇದೇ ಕಳ್ಳರ ಗುಹೆ.
ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳು.
1800s ನಲ್ಲಿ ಇಲ್ಲಿ ಬಂದು ಬಚಿಕೊಂತ ಇದ್ದಿದ್ದಂತೆ. ಹೆಂಗ್ ಬಚಿಕೊಂಡಿರ್ಬೋದು ಆ ಕಾಲದಲ್ಲಿ. ಇನ್ನೊಂದ್ ದಾರಿ ಹೋಗ್ತಾ ಇದೆ ಹಂಗೆ. ಅಷ್ಟೇ, ಮುಂದೆ ಖಾಲಿ ಹೊಡಿತೈತೆ, ಆದ್ರೂ ಹೋಗಿ ನೋಡ್ಬೇಕಷ್ಟೇ. 600 ಮೀಟ್ರ್ ಎಲ್ಲ ಐತಿ ಇದು. ಥರನೇ ಫುಲ್ ದಾರಿನೂ ನೀರೇ. ಅನ್ಸುತ್ತೆ. ಜನಸಂಖ್ಯೆ ಕಮ್ಮಿ ಆಗೋಯ್ತು ಇಲ್ಲಿಂದ, ಬಟ್ ಇನ್ನೂ ಉದ್ದ ಹೋಗ್ತಾನೆ ಇದೆ ಇದು. ಇವಾಗ 5:30 ಆಗಿದೆ, 6 o'clock close ಅಂತ ಇದು. ಸೊ 6 o'clock ಅಷ್ಟರಲ್ಲಿ ನಾನು ಅಲ್ಲಿ ರೀಚ್ ಆಗಿದ್ರೆ ಸಾಕು, ಅಲ್ಲಿಂದ ರಿಟರ್ನ್ ಬರೋಕೆ ಅವರೇ ನೋಡ್ಕೊತಾರೆ. ಹಿಂಗೆ ಅಲ್ಲಿ ಸ್ವಲ್ಪ ಹೊತ್ತು ಬಂದು ಕುತ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೋಗೋಣ ಅಂತ. ನೋಡ್ರಿ, ಗಲೀಜ್ ಮಾಡವ್ರೆ, ಬಟ್ ಇದೆಲ್ಲ ನೀರು ಹೊಡೆದು ಏನಾದರೂ ಕ್ಲಿಯರ್ ಆಗಿಬಿಟ್ರೆ ಅಂತೂ ಸಖತ್ ಜಾಗ ರೀ. ಹಾಗೆ ಇಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಈ ಹುಡುಗರ ಜೊತೆ ಸ್ವಲ್ಪ ಸ್ವಲ್ಪ ಹಿಂದಿ ಕಲ್ತ್ಕೊಂಡು ಈ ಜಾಗದಿಂದ ಹೊರಟ್ವಿ. ಏನು ಸ್ವಾಮಿ, ಆಯಿತು 6 ಗಂಟೆ ಕ್ಲೋಸಿಂಗ್ ಟೈಮು. ಇವಾಗ ನೋಡ್ರಿ, ಇವನಂತೂ ತರಲೆ ಅಂದರೆ ತರಲೆ.
So hello guys, भाई को सब्सक्राइब करो, फॉलो करो, लाइक।
तो हेलो गाइस, लाइक करो, लाइक और फॉलो करो भाई को।
ನೀವು ಸ್ವಲ್ಪ ಹುಷಾರಾಗೇ ಇರಬೇಕು. ದಾರಿಗಳು ನೋಡ್ತಾ ಇದ್ದೀರಲ್ಲ, ನೀರು ಪ್ಲಸ್ ಬಂಡೆ ಕಲ್ಲುಗಳು ಜಾರೇ ಜಾರುತ್ತೆ ಆಯಿತಾ.
ಮತ್ತು ಶೂಸ್ ಹಾಕ್ಕೊಂಡು ಈ ನೀರಲ್ಲಿ ಬರೋಕ್ಕಾಗಲ್ಲ ಆಯಿತಾ. ಸೊ ರಾಬರ್ಸ್ ಕೇವ್ ಎಂಟ್ರೆನ್ಸ್ನಲ್ಲೇ ನಿಮಗೆ ಕ್ರಾಕ್ಸ್ ಸಿಗುತ್ತೆ. ಅಂದರೆ ಕ್ರಾಕ್ಸ್ನ ರೆಂಟಿಗೆ ಕೊಡ್ತಾರೆ. ನಿಮ್ಮ ಶೂಸ್ನ ಅಲ್ಲಿ ಬಿಟ್ಬಿಟ್ಟು ನೀವು ಕ್ರಾಕ್ಸ್ ಹಾಕ್ಕೊಂಡು ನೀವು ರಾಬರ್ಸ್ ಕೇವ್ನ ಎಕ್ಸ್ಪ್ಲೋರ್ ಮಾಡಿ ರಿಟರ್ನ್ ಹೋಗಿ ಅಲ್ಲೇ ಚಪ್ಪಲಿ ಬಿಟ್ಟರೆ ಅವರು ನಿಮ್ಮ ಶೂಸ್ನ ರಿಟರ್ನ್ ಕೊಡ್ತಾರೆ. ಸೊ ಇದಕ್ಕೆ ಚಾರ್ಜಸ್ 10 ರುಪೀಸ್ ಅಷ್ಟೇ. ಹಾಗೆ ನಿಮ್ಮ ಹತ್ರ ಲಗೇಜ್ ಇದ್ದರೆ ಅಲ್ಲೇ ಚಪ್ಪಲಿಗೂ ಸೇರಿಸಿ 20 ರೂಪಾಯಿ ಕೊಟ್ಟರೆ ಅವರೇ ಇಟ್ಕೊತಾರೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಇಲ್ಲಿಂದ ಜಂಪ್ ಹೊಡೆದ್ರೆ ಅದೇ ಜಾಗಕ್ಕೆ ಹೋಗ್ಬೇಕು. ಎಲ್ಲ ಒಳಗಡೆ ಕೂಗಾಡ್ತವ್ರೆ. ಇದು ಇಳಿಯೋಕೆ ಜಾಗ ಇಲ್ಲ. ಅಲ್ಲಿ ಹೋಗ್ತಾ ಇದ್ದಾರಲ್ಲ, ನನ್ನ ಜೊತೆ ಇದ್ರಲ್ಲ ಅದೇ ಹುಡುಗರೇ ನೋಡ್ರಿ. ಇವಾಗ ಒಳಗಡೆ ಹೋಗ್ಬಿಟ್ಟು ಹೆಂಗೆ ಕಿರ್ಚಾಡ್ಕೊತಾರೆ. ಹೆಂಗೆ ಹುಡುಗಿ ಹೈಕಿಂಗು ಕಿರ್ಚಾಡ್ತಾರೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಏನು ಮಸ್ತಾಗಿ ಇಳಿದ್ರಲ್ಲ. ಇದೆ ರಾಬರ್ಸ್ ಕೇವ್.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೇಗೂ ಉಂಟೆ.
ಇಲ್ಲಿ ಇಳಿಬೇಕು.
ಅಲ್ಟಿ.
ಈ ಥರ ಗುಹೆಯಲ್ಲಿ ನಡೆಯೋ ಎಕ್ಸ್ಪೀರಿಯನ್ಸ್ಗಳಿದಾವ ನಿಮಗೆ? ಇದ್ದರೆ ಕಮೆಂಟ್ ಮಾಡಿ. ಸರಿ ಸ್ವಾಮಿಗಳೇ, ಟೆಂಟ್ ಹಾಕೋಕ್ಕೆ ಜಾಗ ಹುಡುಕ್ಬೇಕು, ಬನ್ನಿ ಸ್ವಲ್ಪ ಬೇಗ ಹೋಗೋಣ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಬೇಗ ಸ್ವಲ್ಪ ಲೈಕ್ ಹಾಕ್ಬಿಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ. Thanks. ಸಿಗೋಣ ಸ್ವಾಮಿಗಳೇ. ಸೊ ಬಾಯ್ ಬಾಯ್. ಇಲ್ಲಿಂದ ಬಂದಿದ್ದೆ ಚಪ್ಪಲಿ ಸೌಂಡ್ ಕೇಳಿಸ್ಕೊಳ್ರಿ. ಕೇವಿಂದ ಆಚೆ ಬಂದು ಎಲ್ಲಪ್ಪ ಹೋಗೋದು ಅಂತ ಯೋಚನೆ ಮಾಡಬೇಕಾದ್ರೆ ಅಲ್ಲೇ ಹೋಟ್ಲ್ ಪಾರ್ಕಿಂಗ್ ಸ್ಲಾಟ್ನಲ್ಲಿ ಟೆಂಟ್ ಹಾಕೊಳ್ಳೋಕ್ಕೆ ಜಾಗ ಕೊಟ್ಟರು ಹೋಟ್ಲ್ನವರು. ನಮಸ್ತೆ, ಟೆಂಟ್ ಹಾಕ್ಕೊಂಡಿದ್ದೀನಿ. ಸೊ ಆಚೆ ಏನು ಕಾಣಿಸಲ್ಲ. ಅಡುಗೆ ಮಾಡ್ಕೊಂಡು ಇವತ್ತು ರೈಸು. ಇದು ನೋಡಿದ್ರೆ ರೋಟಿ ಹೆಂಗೆ ಅಂದರೆ ಫಾಯಿಲ್ ಪೇಪರು ಮತ್ತು ದಾಲು. ಸೊ ಇಲ್ಲಿರೋರು ಕೆಲಸ ಮಾಡೋ ಹುಡುಗರು ಮಸ್ತಾಗಿ ಇಲ್ಲೇ ಸುಮ್ಮನೆ ಪಾರ್ಕಿಂಗಲ್ಲೇ ಕೇಳಿದೆ ರಾಬರ್ಸ್ ಕೇವ್ ಹತ್ರ. ಸೊ ಇಲ್ಲೇ ಮಲ್ಗೋಕ್ಕೂ ಜಾಗ ಸಿಕ್ತು ಟೆಂಟ್ ಹಾಕ್ಕೊಳ್ಳೋಕ್ಕೆ. ಟೆಂಟ್ ಹಾಕ್ಬೋದಾ ಅಂತ ಕೇಳಿಬಿಟ್ಟು ಅಲ್ಲೇ ನಿಂತ್ಕೊಂಡು ಎಡಿಟ್ ಮಾಡ್ಕೊಂಡು ಸ್ವಲ್ಪ ಹೊತ್ತಿದ್ದೆ. ಹಾಗೆ ಅವನೇ ಬಂದು ಸರಿ ಹಾಕು ಅಂತ ಹೇಳಿ ಈ ಕಡೆ ಹಾಕಕ್ಕೆ ಬಿಟ್ಟಿದ್ದೀನಿ. ಇಲ್ಲೇ ಗಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕುಕ್ ಮಾಡ್ಕೊಂಡು ಇಲ್ಲಿ ಲೆಫ್ಟ್ ಸೈಡಲ್ಲೇ ನಾನೇ ಒಲೆ ಇಟ್ಕೊಂಡು ಕುಕ್ ಮಾಡಿಕೊಂಡೆ. ಸೊ ಅದರದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ ನೈಟ್ ಟೈಮ್ಸೆಲ್ಲ. ರೋಟಿ ಎರಡು ಮತ್ತು ದಾಲ್ ತಂದು ಕೊಟ್ಟಿದ್ದಾರೆ ಅವರು. ಸರಿ, ಮಲ್ಕೊಂಡು ಬೆಳಗ್ಗೆ ಸಿಗ್ತೀನಿ. Good night.